ಕಂಟ್ರಿಲಿ ಹೋದ್ರೆ ಅದು
ಒಂದು ವೆರಿ ಇಂಪಾರ್ಟೆಂಟ್ ಥಿಂಗ್, ನೀರಿಗೆ ಸಂಬಂಧಪಟ್ಟಂಗೆ ಒಂದು ಇಂಪಾರ್ಟೆಂಟ್ ಥಿಂಗ್ ಎಲ್ಲರೂ ಮನೇಲಿ ಮನೇಲೂ ಹೇಳಿ ಎಲ್ಲರಿಗೂ.
ಸಂಸ್ಕೃತ ಕಲಿತಿದ್ರೆ ಏನಾಗುತ್ತೆ, ಏನಾಗ್ಬೋದು ನಮಗೆ, ಏನು ಲಾಭ ಆಗುತ್ತೆ? ಸಂಸ್ಕೃತ ಶ್ರೇಷ್ಠ ಭಾಷೆ ಅಂತಿದೆ. ನಾವು ನಮ್ಮ ಎನರ್ಜಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿಂದ ನಾವು ಎವ್ರಿ ಟೈಮು ಒಳ್ಳೇದು ತಗೊಂಡು ಹೋಗ್ಬೇಕು. ನಾವು ಹಾ ಬಂದಿವ ಹೋಗಿವ ಏನೋ ಆಯ್ತಾ, ನಿಮ್ಮ ಮನೆಯಲ್ಲಿ ಅನ್ಕೋಬಾರ್ದು, ಏನೋ ಕಲಿಸ್ತಾ ಇದ್ವಿ, ಒಂದು ತಾಸು ಹೋಗ್ತಾ ಇದ್ದಾರೆ ಬರ್ತಾ ಇದ್ದಾರೆ ಅಂತ ಮನೆಯಲ್ಲಿ ಅನ್ಕೋಬಾರ್ದು. ನಿಮ್ಮಲ್ಲಿ ಚೇಂಜಸ್ ಕಾಣಿಸ್ಬೇಕು. ಏನ್ ಚೇಂಜಸ್ ಕಾಣಿಸ್ಬೇಕು? ನಮ್ಮ ಹುಡುಗ ಬದಲಾಯ್ತಾನಂದ್ರೆ ಮಕ್ಕಳು ಅವ್ರ ತಾಯಿ ತಂದೆ ಖುಷಿ ಆಗ್ಬೇಕು. ನಿಮ್ಮ ಅಪ್ಪ ಅಮ್ಮಗೆ ನೀವೇನ್ ಕೊಡ್ಬೇಕು? ಖುಷಿ ಕೊಡ್ಬೇಕು. ದಿನ ಒಂದು ಆಕ್ಟಿವಿಟಿ ಮಾಡೋಣ. ಈ ಆಕ್ಟಿವಿಟಿನಿಂದ ನಾವು ಸ್ವಲ್ಪ ಕಲಿಬೇಕು. ಹಿಂಗೆ ನೀನ್ ಆಕ್ಟಿಂಗ್ ಬರುತ್ತಾ? ನೀ ಆಕ್ಟಿಂಗ್ ಅಲ್ಲ, ಹಾ ನೀ ಕುತ್ಕೋ, ನೀ ಬಾ. ಹಾಗೆಯೇ ಎರಡನೇ ವಿಷಯ ಉದ್ದೇಶ ಇದು ನಮ್ದು. ಇನ್ನೊಂದೇನಂತಂದ್ರೆ, ಈ ಸಂಸ್ಕೃತ ಕಲಿತಿದ್ರೆ ನಮ್ಗೆ ಏನ್ ಬರುತ್ತೆ? ಒಳ್ಳೆ ಒಳ್ಳೆ ಗುಣಗಳು ಬರುತ್ತೆ, ನಮ್ಮಲ್ಲಿ ಚೇಂಜಸ್ ಬರುತ್ತೆ, ಬದಲಾವಣೆ. ಈಗ ಒಮ್ಮೆ ಕಾಣಿಸಂಗಿಲ್ಲ, ಬೇರೆಯವ್ರು ಕಾಣಿಸ್ತಾ ಇರ್ತಾರೆ, ನಿಮ್ಗೆ ಕಾಣಿಸಂಗಿಲ್ಲ, ಏನಪ್ಪ ಈ ಚೇಂಜ್ ಆಗಿನ ಹುಡುಗ ಅನ್ಕೊಂತಾರೆ. ಆ ಚೇಂಜ್
ಸೊ ಇದು ನಮ್ಮ ಭಾರತೀಯ ಸಂಸ್ಕೃತಿ.
Welcome to my party, we're just getting started. A life is a dream or a nightmare scarring.
ಕ್ವಾಲ ಹ್ವಾ ಹಾ ಬರುತ್ತಾ, ಹಾ ಬರುತ್ತಾ?
ವಾ ವಾ ಸಿಕ್ಸ್
ಹರಿ ಹರಿ ಹಾ ಜಿ
ಹರಿ ಹ ಜಿ
ವಾ.
ಏನ್ ಮಾಡ್ತೀಯಾ? ಯಾರಾದ್ರೂ ಬಿದ್ರೆ ರೋಡ್ ಮೇಲೆ ಹೋಗ್ಬೇಕಾದ್ರೆ ಏನ್ ಮಾಡ್ತೀಯಾ?
ಸೈಮನ್
ಸಹಾಯ ಮಾಡ್ತೀಯಾ?
ಹೆಂಗ್ ಸಹಾಯ ಮಾಡ್ತೀಯಾ? ಏನ್ ಸಹಾಯ ಮಾಡ್ತೀಯಾ?
ಡಾಕ್ಟರ್ ಕರ್ಕೊಂಡು ಹೋಗ್ತೀನಿ.
ಈಗ ವಿಷಯನೇ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಪ್ರತಿಯೊಂದರಲ್ಲಿ ಒಂದು ಸಂಕಲ್ಪ ಅಂತಾರೆ. ಅಂದ್ರೆ ಒಂದ್ಸಲ ಸಂಕಲ್ಪ ಎಲ್ಲರೂ ಸಂಕಲ್ಪ ಜೋರಾಗಿ ಜೋರಾಗಿ
ಸಂಕಲ್ಪ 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 ಸಂಕಲ್ಪ
ಸಂಕಲ್ಪ.
ಸಂಕಲ್ಪ.
ಓಕೆ, ಎರಡನೇದು ಉದ್ದೇಶ.
ಉದ್ದೇಶ ಉದ್ದೇಶ.
ಉದ್ದೇಶ ಅಂದ್ರೆ ಉದ್ದೇಶ ಅಂದ್ರೆ ಏನಂದ್ರೆ ಪರ್ಪಸ್. ಓಕೆ, ಯಾರು ಸೌಂಡ್ ಮಾಡಬೇಡಿ. ಇಲ್ಲೆಲ್ಲ ನಾವು ಬಂದಿದ್ದು ಒಂದು ಉದ್ದೇಶ ಇದೆ. ಏನು ಉದ್ದೇಶ ಇದೆ?
ಇಲ್ಲಿ ಸಂಸ್ಕೃತ ಕಲಿಯಕ್ಕೆ ಬಂದಿದ್ದೀವಿ.
ಸಂಸ್ಕೃತ ಕಲಿಯಲಿಕ್ಕೆ ಬಂದಿದ್ದೀವಿ. ಸಂಸ್ಕೃತ ಎದಕ್ಕೆ ಕಲಿಬೇಕು?
ಇದು ಮಾತಾಡಕ್ಕೆ ಮಾತಾಡಕ್ಕೆ, ಓದಕ್ಕೆ, ಬರೆಯಕ್ಕೆ.
ಸಂಸ್ ದಿನ ಒಂದು ಆಕ್ಟಿವಿಟಿ ಮಾಡೋಣ. ಈ ಆಕ್ಟಿವಿಟಿನಿಂದ ನಾವು ಸ್ವಲ್ಪ ಕಲಿಬೇಕು. ಹಿಂಗೆ ನೀನ್ ಆಕ್ಟಿಂಗ್ ಬರುತ್ತಾ? ನೀ ಆಕ್ಟಿಂಗ್ ಅಲ್ಲ, ಹಾ ನೀ ಕುತ್ಕೋ, ನೀ ಬಾ.
I got a switch in my head, I go from living to dead. You got me seeing all red, now I'm becoming a threat. I fucking heard what you said, I'll make you have some regrets. And no, I never forget, so now you have a few debts. That shit, it needs to be paid with blood or some sort of pain. You caused a permanent stain, which has determined your fate. I've never seen so clear, I feel the end and it's near. The day of reckoning's here, the sound of deafening fear. Uh.
ಆ ಚೇಂಜಸ್ನಿಂದ ಇನ್ನೊಬ್ಬರಿಗೆ ಸಹಾಯ ಮಾಡ್ಬೇಕು. ನಾವು ನಾವೇನಾಗಬೇಕು? ಸಹಾಯ ಮಾಡುವಂತ ಜನ ಆಗಬೇಕು. ಹೆಲ್ಪಿಂಗ್ ನೇಚರ್ ನಮ್ಮಲ್ಲಿ ಬೆಳಿಬೇಕು.
ಹ ಜಿ
ಹ ಜಿ
ವಾ ಆ ಜಿ ವಾ
ವ ಜಿ ವ
ಜಿಕ್ಕಲ್ಲ, ಜಿ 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 ವಾ. ಸೊ ಹೇಳ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ಬೋದು. ನೀ ಹೇಳ್ತೀಯಾ? ಪ್ರಯತ್ನ ಮಾಡ್ತೀಯಾ? ಜಿ ವಾ
ವ
ಜಿಕ್ವಾ ಅಲ್ಲ, ಜಿ ವಾ ಜಿ ವಾ ಏನಾಗುತ್ತೆ?
ಜಿ
ಜಿ ವಾ
ಜಿಕ್ವಾ ಜಿಕ್ವಾ
ಜಿಕ್ವಾ ಅಲ್ಲ, ಜಿ ವಾ ಜಿ ವಾ ಜಿ ಏನೇನು ಜಿ ಹೇಳು.
ವ ಜಿ
ನೀ ಅದೇ ನೋಡು, ನೀ ಜೋರಾಗಿ ಹೇಳು. ಜಿ ವಾ. ಓಕೆ, ಆಯ್ತು, ಸರಿ. ನೆಕ್ಸ್ಟ್ ಕ್ಲಾಸ್ ಅದನ್ನೆಲ್ಲ ಪ್ರಯತ್ನ ಮಾಡ್ಸೋಣ, ಸರಿನಾ? ಜಿ ವಾ ಅದನ್ನೆಲ್ಲ ನೆಕ್ಸ್ಟ್ ಕ್ಲಾಸ್ ತಿರ್ಗಾ ಪ್ರಯತ್ನ ಮಾಡೋಣ, ಸರಿನಾ? ಇವತ್ತು ನಾಲ್ಕು ವರ್ಡ್ ಕಲ್ತ್ಕೊಂಡ್ವಿ. ನೇತ್ರಂ, ಕರ್ಣಂ.